ಲವ್ ಇಲ್ಲ, ನಂಬಿಕೆ ಇಲ್ಲ ಲವ್ ಮೇಲೆ.
ಯಾಕೆ? ಯಾಕೆ ನಂಬಿಕೆ ಇಲ್ಲ?
ಯಾಕಂದ್ರೆ ಒಬ್ರ ಜೊತೆ ಇದ್ಬಿಟ್ಟು ಇನ್ನೊಬ್ರ ಜೊತೆ ಆಟ ಆಡ್ತಾರಲ್ಲ, ಅದಕ್ಕೆ.
ನಿಮ್ ಲೈಫಲ್ಲಿ ಯಾರಾದ್ರೂ ಆಟ ಆಡಿದಾರಾ?
ಲೈಫಲ್ಲಿ ತುಂಬಾ ಜನನೇ ಆಟ ಆಡ್ಬಿಟ್ಟವ್ರೆ.
ಹೌದಾ? ಅದಕ್ಕೆ ಲವ್ ಮಾಡ್ಬಾರ್ದು ಅಂತ ಅನ್ಕೊಂಡಿದೀರಾ?
ಅವಾಗ ವ್ಯಾಲೆಂಟೈನ್ಸ್ ಅದೆಲ್ಲ ಸೆಟ್ ಆಗಲ್ಲ, ಲವ್ ಬೇಡ, ಏನು ಬೇಡ ಬೇಡ, ಪೀಸ್ ಆಗಿದೀವಿ ಪೀಸ್ ಆಗಿರೋದು.
ಹಾ, ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಅಂತವ್ರೆಲ್ಲ ಬೇಡ, ಅವ್ರ ಹೆಂಗೋರ್ ಹಂಗೆ ಇರ್ಲಿ, ನಾವ್ ಹೆಂಗಿದೀವಿ ಹಂಗೆ ಇರ್ತೀವಿ, ಸಾಕು.
ಹ್ಮ್ ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಳೆಲ್ಲಾನು ಅಂದ್ರೆ ಸಿಕ್ಸ್ತ್ ಸೆವೆಂತ್ ಹೋಗ್ತಾ ಇರ್ತಾರೆ, ಲವ್ ಮಾಡ್ತಾರೆ.
ಅವ್ರಿಗೆ ಲವ್ ಅಂದ್ರೆ ಅವ್ರಿಗೇನೋ ಒಂದ್ ಚಿಕ್ಕ ಮಕ್ಳು ಆಟ ಆಡ್ಬಿಡೈತೆ, ಅದೀಗ ಆಟ ಆಡ್ತಾರೆ. ಒಂದ್ಸತಿ ಅನುಭವ ಆದ್ರೆ ಅಯ್ಯೋ ಬೇಡ ಅಂತ ಕೈ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಹಾ, ಇವಾಗ ಪ್ರತಿ ವರ್ಷ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಲವರ್ಸ್, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದಂದ್ರೇನೆ ಗೊತ್ತಿಲ್ಲ, ನಾವು ಮಾಡೋದೇ ಇಲ್ಲ ಅದನ್ನ.
ಹ್ಮ್ ಸೆಲೆಬ್ರೇಟ್ ಮಾಡಲ್ಲ. ಓಕೆ, ಸೆಲೆಬ್ರೇಟ್ ಮಾಡೋರ್ಗೆ ಏನ್ ಹೇಳ್ತೀರಾ?
ಸೆಲೆಬ್ರೇಟ್ ಮಾಡೋರೆ ಅದೇ ಇಷ್ಟ. ಅದು ಬ್ಲ್ಯಾಕ್ ಡೇ ಇತ್ತಲ್ಲ, ಲವ್ ಡೇ.
ಹ್ಮ್ ಅದನ್ನ ಆಚರಣೆ ಮಾಡ್ಬೇಕು ಅಂತ. ಓಕೆ ಓಕೆ ಇವಾಗೆಲ್ಲ ಓದೋದ್ ಬಿಟ್ಟು ಅಪ್ಪ ಅಮ್ಮ ನಂಬಿಕೆ ಇಟ್ಬಿಟ್ಟು ಸ್ಕೂಲ್ಗೆ ಕಾಲೇಜ್ಗೆ ಕಳ್ಸಿದ್ರೆ ಅವರೆಲ್ಲ ಬರೀ ಲವ್ ಹೀಗೆಲ್ಲ ಲೈಫ್ ಹಾಳು ಮಾಡ್ಕೋತಾ ಇದಾರಲ್ಲ.
ಲೈಫ್ ತುಂಬಾನೇ ಹಾಳು ಮಾಡ್ಕೊಂತಾರೆ. ಅರೆ ಟ್ರೂ ಆಗಿದ್ರೆ ತಪ್ಪೇನೂ ಅಲ್ಲ. ಸ್ವಲ್ಪ ಜನ ಚೆಂಡು ಚೆಂಡು ಆಟ ಆಡ್ತಾ ಆಡ್ತಾರಲ್ಲ, ಅವೆಲ್ಲ ವೇಸ್ಟ್. ಟ್ರೂ ಆಗಿದ್ರೆ ಇರ್ಬೇಕು, ಇಲ್ಲ ಬಿಟ್ಬಿಡ್ಬೇಕು ಅಷ್ಟೇ.
ನಿಮ್ ಪ್ರಕಾರ ಲವ್ ಮಾಡ್ಬೇಕಾ ಮಾಡ್ಬಾರ್ದು?
ಮಾಡ್ಬಾರ್ದು, ಮಾಡ್ಲೇಬಾರ್ದು. ಲವ್ವೇ ಬೇಡ, ನಾಶ ಆಗೋಗ್ಬಿಡ್ತೀವಿ. ಲವ್ವೇ ಬೇಡ ನಮ್ಗೆ.
ಲವ್ ಮಾಡ್ಲಿಲ್ಲ ಅಂದ್ರೆ ಚೆನ್ನಾಗಿರ್ತಾರ?
ಲವ್ ಮಾಡ ಬಾರೆ ನಮ್ ಬಾಡಿ ನಮ್ ಹುಡುಗರು ನಮ್ ಫ್ರೆಂಡ್ಸ್ ಇದ್ರೆ ಸಾಕು, ಲವ್ ಎಲ್ಲ ಆಯ್ತು.
ಲವ್ ಇಂಪಾರ್ಟೆಂಟ್ friend
ನಮ್ಮ ಅಣ್ಣ ಅವರಲ್ಲ, ನಮ್ಮ ಅಣ್ಣ ಜೊತೆಗಿದ್ರೆ ಸಾಕು, ನಮ್ಗೆ ಯಾರು ಬೇಡ.
ಲವ್ ಇಂಪಾರ್ಟೆಂಟಾ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್?
ಫ್ರೆಂಡ್ಶಿಪ್ಪೇ ಇಂಪಾರ್ಟೆಂಟ್.
ಯಾಕೆ?
ಯಾವ್ದೋ ಹುಡುಗಿ ಬಂದಂತ ಫ್ರೆಂಡ್ಸ್ ನ ಬಿಟ್ಕೊಟ್ರೆ ಅವ್ಳು ಇವತ್ತಿರ್ತಾಳೆ, ನಾಳೆ ಹೋಗ್ತಾರೆ, ಇವ್ರ ಜೊತೆಗೆ ಇರೋರು.
ಹುಡುಗಿ ನಂಬಿಟ್ಟು ನಿನ್ ಜೊತೆ ಇದ್ರೆ?
ಅಯ್ಯೋ ಬೇಡಪ್ಪ, ನಂಬಿಟ್ ನೀವು ಪಂಗ್ನ ಅವರೆಲ್ಲ.
ಓಕೆ, ನೀವೇನ್ ಹೇಳ್ತೀರಾ? ನಾಳೆ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀರಾ ಹೇಗೆ?
ನಾವ್ ಮಾಡಲ್ಲ ಅಕ್ಕ, ನಮ್ ಮಾಡ್ತಾರಲ್ಲ ನಮ್ ಫ್ರೆಂಡ್ಸ್ ಮಾಡ್ತಾರೆ, ನಾವ್ ಮಾಡಲ್ಲ.
ಹ್ಮ್ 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 ಅಂದ್ರೆ ಫ್ರೆಂಡ್ಸ್ ಎಲ್ಲ ಲವ್ ಮಾಡ್ತಿದಾರೆ ಅಂತ.
ಹ್ಞೂ ಅಕ್ಕ, ಫ್ರೆಂಡ್ಸ್ ಮಾಡ್ತಿದಾರಕ್ಕ.
ನೀವ್ ಯಾಕೆ ಮಾಡ್ತಿಲ್ಲ?
ಇವಾಗೆಲ್ಲ ಲವ್ ಬೇಡ ಅಂತ ಅಕ್ಕ.
ಯಾಕೆ?
ಓದೋದ್ ಇದೆಯಲ್ಲ ಅಕ್ಕ, ಎಜುಕೇಶನ್ ಕಂಪ್ಲೀಟ್ ಆಗ್ಲಿ ಅವಾಗ ಮಾಡೋಣ ಅಂತ ಅಕ್ಕ.
ಓದೋದ್ ಮುಗಿದ್ಮೇಲೆ ಮಾಡ್ತೀರಾ?
ಹಾ ಅಕ್ಕ.
ಇವಾಗೆಲ್ಲ ತುಂಬಾ ಹುಡುಗಿರ್ ಕೈ ಕೊಟ್ಟಿದ್ದಾರೆ ಅಂತ ಹುಡುಗರೆಲ್ಲ ತುಂಬಾ ಡಿಪ್ರೆಷನ್ಗೆ ಹೋಗ್ತಿದಾರೆ, ತುಂಬಾ ನೋವು ಮಾಡ್ಕೋತಾರೆ. ಹುಡುಗಿರು ಚೆನ್ನಾಗಿರ್ತಾರೆ, ಈ ಕಡೆ ಹುಡುಗರು ತುಂಬಾ ಕೈ ಕುಯ್ಕೊಳ್ಳೋದು, ಡಿಪ್ರೆಷನ್ಗೆ ಹೋಗೋದು, ಮನ್ಸಿಗೆ ನೋವು ಮಾಡ್ಕೊಳ್ಳೋದು, ಈ ತರ ಎಲ್ಲ ಮಾಡ್ತಾರೆ. ಅವ್ರಿಗೆ ಏನ್ ಹೇಳ್ತೀರಾ?
ಹ್ಞೂ ಅಕ್ಕ, ಅವ್ರಿಗೇನು ಹೇಳಕ್ ಆಗಲ್ಲ ಅಕ್ಕ. ಅಂದ್ರೆ ಹೋದ್ರೆ ಇನ್ನೊಬ್ಳು ಅಂತ ಅನ್ಕೊಳಲ್ಲ ಅವ್ರು. ಏನಂದ್ರೆ ಅವಳೇ ಎಲ್ಲ ಅನ್ಕೊಂಡು ಲವ್ ಮಾಡಿರ್ತಾರ ಪಾಪ.
ಹ್ಮ್ ಹ್ಮ್
ಆತರ ಮೋಸ ಮಾಡೋದಾಗ ಅವ್ರಿಗೆ ಪಾಪ ತಡಿಯಕ್ ಆಗದೆ ಈ ತರ ಮಾಡ್ಕೋತಾರ.
ಹ್ಮ್
ಅವ್ರಿಗೇನು ಹೇಳಕ್ ಆಗಲ್ಲ. ಹೇಳಕ್ ಅವ್ರಿಗೆ ತುಂಬಾ ಡಿಪ್ರೆಷನ್ ಇರ್ತಾರಲ್ಲ, ಏನ್ ಹೇಳಿದ್ರು ಕೇಳಲ್ಲ ಅವ್ರು.
ಹ್ಮ್ ಅದಕ್ಕಿಂತ ಓದೋ ವಯಸ್ಸಲ್ಲಿ ಚೆನ್ನಾಗ್ ಓದಿದ್ರೆ ಮುಂದೆ ಚೆನ್ನಾಗಿರೋ ಹುಡುಗಿರು ಸಿಕ್ಕೇ ಸಿಗ್ತಾರಲ್ವಾ?
ಅದನ್ನ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳಲ್ಲ ಅಕ್ಕ.
ಹ್ಮ್ ನಿಮ್ ಫ್ರೆಂಡ್ಸ್ಗೆ ಈ ತರ ಆದಾಗ ಅರ್ಥ ಮಾಡಿಸ್ಬೇಕಂತ ಅನ್ಸತ್ತ ನಿಮ್ಗೆ?
ನಾವ್ ಎಷ್ಟ್ ಹೇಳ್ತೀವಿ ಅಕ್ಕ, ಅವ್ರು ಕೇಳಲ್ಲ. ಹೇಳಿದ್ರೆ ನಗ್ತಾರೆ, ಇಲ್ಲಾಂದ್ರೆ ಸುಮ್ ಬೈತಾರೆ ಅಷ್ಟೇ ಅಕ್ಕ.
ಹಾ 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 ಚೇಂಜ್ ಆಗ್ತಾರೆ ಅಂತ ಅನ್ಸತ್ತ?
ಚೇಂಜ್ ಆಗ್ತಾರೆ ಅನ್ಸುತ್ತೆ. ಅಂದ್ರೆ ಅವ್ರು ಅದೇ ಇವಾಗ ಹೇಳಿದ್ರಲ್ಲ, ಡಿಪ್ರೆಷನ್ ಹೋಗ್ಬಿಟ್ಟೆ ಚೇಂಜ್ ಆಗೋದು ಅವ್ರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಈಸಿಯಾಗಿ ಅವ್ರು ಚೇಂಜ್ ಆಗಲ್ಲ ಅಕ್ಕ.
ಹ್ಮ್ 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 ಓಕೆ, ಇವಾಗ ನಾಳೆ ಏನಾದ್ರು ನಿಮ್ಗೆ ವ್ಯಾಲೆಂಟೈನ್ಸ್ ಡೇ ದಿನ ಪ್ರಪೋಸ್ ಮಾಡಿದ್ರೆ ಯಾರಾದ್ರೂ?
ನಮ್ಗೆ ಯಾರು ಮಾಡಲ್ಲ ಅಕ್ಕ, ಯಾಕಂದ್ರೆ ನಾವ್ ಆತರ ಇರಲ್ಲ ಅದಕ್ಕೆ.
ಅಕಸ್ಮಾತ್ ಮಾಡಿದ್ರೆ?
ಅಕಸ್ಮಾತ್ ಮಾಡಿದ್ರೆ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತೀವಿ ಅಕ್ಕ.
ಓಕೆ, ಅಂದ್ರೆ ನಿಮ್ಗೆ ಇವಾಗ ಲವ್ ಮಾಡಕ್ ಇಷ್ಟ ಇಲ್ಲ?
ಹಾ ಅಕ್ಕ.
ಅಮ್ಮ ಎಷ್ಟು ಇಂಪಾರ್ಟೆಂಟ್ ಲೈಫ್ ಅಲ್ಲಿ ಅಂತ?
ಲೈಕ್ ನನಗೆಲ್ಲ ಅವರೇನೆ. I have both also, but ನನಗೆ ನನಗೆ ಅಮ್ಮನೇ ತುಂಬ ಇಷ್ಟ. ಲೈಕ್ ಅವರು ಒಂಥರ ಶೀಸ್ ಅನ್ ಇನ್ಸ್ಪಿರೇಷನ್ ನನಗೆ. First of all, like I don't know, ಅವ್ರ ಬಗ್ಗೆ ಹೇಳೋಕ್ಕೆ ಕಷ್ಟ. ನಾನು ಆ್ಯಕ್ಚುಲಿ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ನೀವು ಹೇಳಿ ಅಂತಂದರೆ, ಬಟ್ ನಾನು ಅಮ್ಮಂಗೆ ಆಲ್ರೆಡಿ ಹೇಳಿದ್ದೀನಿ, ಜಟ್ ಎಸ್ ಮ್ಯಾಮ್, ನಾನು ನಿಂಗೊಂದು ಗಿಫ್ಟ್ ಕೊಡ್ತೀನಿ ವ್ಯಾಲೆಂಟೈನ್ಸ್ ಡೇಗೆ, ನಾವಿಬ್ಬರು ಎಲ್ಲರೂ ಆಚೆ ಹೋಗೋಣ ಅಂತ.
ಹ್ಮ್. ಏನ್ ಗಿಫ್ಟ್ ಕೊಡೋಕ್ ಪ್ಲಾನ್ ಮಾಡಿದೀರಾ ಅಮ್ಮನ್ಗೆ?
ಅವರು ಲೈಕ್ ಚಾಕ್ಲೇಟ್ಸ್ ತುಂಬ ಇಷ್ಟಪಡ್ತಾರೆ, ಚಾಕ್ಲೇಟ್ ಕೇಕ್ ತಿಂತಾರೆ. ಮನೇಲಿ ನನ್ನ ರೂಮಲ್ಲೇ ಒಂದು ಕಡೆ ಇಟ್ಟಿದ್ದೀನಿ. ಇವತ್ತು ಹೇಳ್ಬೇಕು ಅನ್ಕೊಂಡೆ ಅಮ್ಮಂಗೆ, ಅಮ್ಮ ನೀವು ಚಾಕ್ಲೇಟ್ ಎತ್ಕೊಳ್ಳಿ ಅಂತ, ಬಟ್ ಬೇಡ, ನಾಳೆ ನಾನೇ ಮನೇಲಿ ಇರ್ತೀನಲ್ಲ, I give a surprise.
Okay, ಅಮ್ಮನಿಗೆ ಏನಾದ್ರು ಹೇಳಕ್ಕೆ ಇಷ್ಟ ಪಡ್ತೀರಾ, ಈ ತರ ಹೇಳ್ಬೇಕಿತ್ತು ಹೇಳಿಲ್ಲ ಲೈಫ್ ಅಲ್ಲಿ ಅಂತ?
So ಅಮ್ಮ, ನಾ ಅಮ್ಮ ಹತ್ರ ಎಲ್ಲ ಹೇಳಿದ್ದೀನಿ, like I say I love her. Like ಅಮ್ಮ ಅವ್ರ ಬಗ್ಗೆ ಹೇಳೋಕೆ ಕಷ್ಟ ನನಗೆ.
ಹ್ಮ್ ಹ್ಮ್
An inspirations is a god for me.
Okay okay
ನನ್ನ ಎಜುಕೇಷನಲ್ಲಿ ನನ್ನ ಮನೆಯವರು ನನ್ನ ಸಪೋರ್ಟ್ ಮಾಡದೇ ಇದ್ದಾಗ ನನ್ನ ತಾಯಿನೇ ನನ್ನ ಸಪೋರ್ಟ್ ಮಾಡಿ ಓದಿಸಿದ್ದು.
ಓಕೆ
ಸೊ ಅವರು ಹೇಳಿದ್ದಕ್ಕೆ ನಾನು ಇಷ್ಟು ದೂರ ಬಂದಿದ್ದು. ಡಿಗ್ರಿ ಪಿ ಯು ಸಿಲೇ ಬಿಡ್ತಿದ್ರು, ಇವಾಗ ನಾನು ಡಿಗ್ರಿವರೆಗೂ ಬಂದಿದ್ದೀನಿ. So she is an inspiration, she is a support for me, she is a role model for me.
okay okay Thank you. ನಿಮ್ಮ ಹೆಸರು?
Vaishnavi.
Thank you.